ಂಥ ಮುನರಾಜ್ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಂಟನೇ ವರ್ಷದ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದರು ಆಹ್ವಾನದ ಮೇರೆಗೆ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ದೀಪ ಬೆಳೆಸೋರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಕೆಲವು ವಿಚಾರಗಳನ್ನು ನಾನು ಸಭೆಯಲ್ಲಿ ಕೂಡ ಸಾರ್ವಜನಿಕವಾಗಿ ಪ್ರಸ್ತಾಪವನ್ನು ಮಾಡಿದೆ ಯಾಕೆಂದರೆ ಬಹಳ ಸಂತೋಷ ಸಮಾಜದಲ್ಲಿ ನೊಂದು ಬಿದ್ದಂಥ ಅಂಗವಿಕಲರಾಗಬಹುದು ಅಥವಾ ಬುದ್ಧಿಮಾಂದಿಬಹುದು ಹಾಗೆ ನಮ್ಮ ಅಂದರು ಇಂಥ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳನ್ನು ಒಂದು ಟ್ರಸ್ಟ್ ಮೂಲಕ ಅವರು ಹತ್ತು ವರ್ಷಗಳಲ್ಲಿ ಪ್ರಾರಂಭ ಮಾಡಿ ಇವರ ಒಂದು ಅರವತ್ತು ಜನ ಅಂಧ ಮಕ್ಕಳನ್ನು ಇಟ್ಟು ಅವರಿಗೆ ಶಿಕ್ಷಣ ಹಾಗೆ ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ವ್ಯವಸ್ಥೆಯೊಂದಿಗೆ ಇವತ್ತು ಅದರ ಒಂದು ನಿರ್ವಹಿಸ್ತಾ ಇದ್ದಾರೆ ಹಾಗೆ ಬೇರೆ ಬೇರೆ ಆಶ್ರಮಗಳು ಕೂಡ ನಮ್ಮ ಮೂಲಕ ಸಾಕಷ್ಟು ಅವಾಷ್ಟಮಗಳಿಗೆ ಅವ್ರಿಗೆ ಎಲ್ಲ ರೀತಿಯ ಒಂದು ಸಹಕಾರ ಒಂದು ಸಹಾಯ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಕೂಡ ಮುರುರಾಜರು ಮಾಡಿಸ್ತಾ ಇದ್ದಾರೆ ಅದಕ್ಕೆ ನಾನು ಅವರಿಗೆ ಈ ಸಹ ಸಮಾರಂಭದಲ್ಲಿ ಭಾಳ ಮನದಾಳ ಅಭಿನಂದನೆಗಳು ಕೂಡ ನಾನು ಅವರಿಗೆ ಸಲ್ಲಿಸ್ತೇನೆ ಇಲ್ಲಿ ಬಂದಂಥ ಎಲ್ಲ ಸಮಾಜದಲ್ಲಿ ನೊಂದು ಬಂದಂಥ ಸಮುದಾಯಗಳು ಇವರಿಗೆಲ್ಲರೂ ಕೂಡ ದೇವರು ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲೇ ನಾನೀಗಾಗಲೇ ದೇವರಲ್ಲಿ ಕೂಡ ಅವರು ಪರವಾಗಿ ಪ್ರಾರ್ಥನೆ ಮಾಡಿದ್ದೇನೆ ನಾವು ಕೂಡ ಇಂಥ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಿರಾಶ್ರಿತರ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಅವರಿಗೆ ಅಲ್ಲಿ ಅವಶ್ಯಕತೆ ಇರತಕ್ಕಂಥದ್ದನ್ನು ನಾನು ಕೊಡುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೇನೆ ಅದನ್ನು ಕೂಡ ಮುಂದೆ ಹೀಗೆ ಮುಂದುವರಿಸೋರು ಅನ್ನೋದು ನಮ್ಮ ಎನ್ ಟಿ ಬಿ ಟ್ರಸ್ಟಿನ ದೇಹ ಮತ್ತು ಉದ್ದೇಶವು ಕೂಡ ನನಗೆ ಇವತ್ತು ಭಾಳ ಅನಿಸ್ತಾ ಇದೆ ಡಾಕ್ಟರ್ ಮುನ್ನರಾಜು ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆಯಲ್ಲಿ ಮಾತಾಡ್ತಿದ್ದೀನಿ ಒಬ್ಬ ವೈದ್ಯನಾಗಿ ಸಮಾಜದಲ್ಲಿ ಇಂಥ ಒಳ್ಳೆ ಕಾರ್ಯಗಳು ನಡೀತಿದ್ದಾಗೆ ಹಿಮ್ಮೆ ಅನಿಸುತ್ತೆ ಸಂತೋಷ ಅನಿಸುತ್ತೆ ನಾನು ಕೂಡ ಪಾರ್ಟ್ ಆಫ್ ದಿಸ್ ಪ್ರೋಗ್ರಾಮ್ ಆಗಲೇ ಎಂ ಟಿ ಬಿ ನಾನು ಕೊಡದೆ ದಾನಿ ಅಂತ ಹೇಳಿದೆ ಪುಣ್ಯಾಕ್ಬರು ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಡಾಕ್ಟರ್ ಮುಂದರಾಜ್ ಅವರು ನಮ್ಮ ಇಂಥ ಸೇವೆ ಮಾಡ್ತಿರೋದು ನಿಜವಾಗ್ಲೂ ಅದ್ಭುತ ಅದರೊಳಗಾಗಿ ಇಷ್ಟು ಜನ ಮಾಧ್ಯಮದವರು ಒಂದು ಸಿನಿಮಾ ಇದ್ರ ನಡೀತಲ್ಲ ಕೊ ಆ ತರ ಇಷ್ಟು ಜನ ಸೇರಿ ಇದನ್ನ ಜನಸಾಮಾನ್ಯರಿಗೆ ಮಾಡ್ತಿರೋ ಒಳ್ಳೆ ಕೆಲಸನ ತಲುಪಿಸ್ತಿದಿರಲ್ಲ ನಿಮಗೂ ಕೂಡ ಅಭಿನಂದನೆಗಳು ನಿಜವಾಳು ಇವತ್ತಿನ ಈ ವಿಕಲಚೇತನ ವಿಕಲಚೇತನ ಅಲ್ಲ ವಿಶಿಷ್ಟಚೇತನ ಮಕ್ಕಳಿಗೆ ಅವ್ರ ಕಷ್ಟ ಏನು ಅಂತ ನನಗೆ ಗೊತ್ತಿದೆ ಸೊ ಆ ದೃಷ್ಟಿಯಲ್ಲಿ ನಾನು ಬಹಳ ಫೆಮಿಲಿಯರ್ ಇದ್ದೀನಿ ನೀವು ಎಲ್ರಿಗೂ ಗೊತ್ತು ನಾನು ಯೂಟ್ಯೂಬ್ನಲ್ಲಿ ಕೋವಿಡ್ ನಿಂದಲೂ ಕೂಡ ಜನಗಳಿಗೆ ಸಾಕಷ್ಟು ಧೈರ್ಯ ಹೇಳಿ ಬಂದಂತ ಒಬ್ಬ ವೈದ್ಯ ಈ ಸಮಾರಂಭಕ್ಕೆ ಕರೆದಿದ್ದಕ್ಕೆ ನನಗೆ ಬೇರೆ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ನಮ್ಮ ಶಿವ ಹೇಳಿದ್ದಕ್ಕೆ ಶಿವ ಜೊತೆಯಲ್ಲಿ ಈ ಬೆನ್ನಲ್ಲಿ ಗೊತ್ತಾಯ್ತು ಚಳಿ ಮುನರಾಜ್ ಅವರು ಇಂಥ ಉತ್ತಮ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಸಪೋರ್ಟ್ ನೋಡಿ ಎಷ್ಟು ಇಷ್ಟೊತ್ತು ಕೂಡ ನಾವು ಅವ್ರಿಗೆಲ್ಲ ಸನ್ಮಾನ ಮಾಡಿದೆ ನಾನು ಬೆಳಕು ಇರಬೇಕು ಇರ್ಬೋದು ಇಂಥ ಅನೇಕ ವಾಲಂಟರಿ ಆರ್ಗನೈಸೇಷನ್ಸು ಇಂಥವ್ರ ಜೊತೆ ಕೈ ಜೋಡಿಸ್ತಾರೆ ಅಂದರೆ ಇಟ್ ಇಸ್ ಜಿನೈನ್ ನಮ್ಗೆ ಗೊತ್ತು ಅನೇಕ ಸಂಸ್ಥೆಗಳು ತಮ್ಮ ಉದ್ದಾರಕ್ಕೋಸ್ಕರಾಗಿ ಮಿಸ್ಯೂಸ್ ಮಾಡ್ಕೋತಾರೆ ಆದರೆ ಇವರು ಮುಂದರಾಜವರ ಕೆಲಸ ಎಲ್ಲರೂ ಶ್ಲಾ ಶ್ಲಾಘನೀಯ ಎಲ್ಲರೂ ಶ್ಲಾಘಿಸಿದ್ದಾರೆ ನನಗೂ ಕೂಡ ಹೆಮ್ಮೆ ಅನಿಸ್ತದೆ ಮುಂದಿನ ದಿನಗಳಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಯಾವುದೇ ಮಕ್ಕಳಿಗೆ ಏನೇ ಇದ್ರು ಕೂಡ ನನಗೆ ಇವತ್ತು ಎಪ್ಪತ್ತು ವರ್ಷ ನಲವತ್ತೈದು ವರ್ಷ ಸೇವೆ ಮಾಡಿದ್ದೀನಿ ದೇವರನ್ನು ನಾನು ಚೆನ್ನಾಗಿಟ್ಟಿದ್ದಾನೆ ನಾವೆಲ್ಲ ದನಗಿನ ಕಾಯ್ಕೊಂಡಿದ್ದು ಹುಡುಗರು ಅಲ್ಲಿ ರೈತರ ಮಕ್ಕಳು ಇವತ್ತು ನಾನು ಐ ಮೀನ್ ಇಂಟರ್ನ್ಯಾಷನಲ್ ಫೇಮಸ್ ಸರ್ಜನ್ ನನ್ನ ಸೇವೆಯನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ಳಿ ನಾನು ಅದಕ್ಕೆ ಸದಾ ಸಿದ್ಧ ಅಂತ ಹೇಳ್ಬಿಟ್ಟು ನಾನು ನನ್ನ ಬೆಳಿಗ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಮಾಡಿ ಡೆಫಿನೆಟ್ಲಿ ನೀವಾಗ್ಬೇಕೋ ಇದ್ ಮಾಡಿ ನಾನು ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದ ಚೇರ್ಮನ್ ಇದ್ದೀನಿ ಸಪ್ತಗಿರಿಯಲ್ಲಿ ಒಂದು ಟೀಮ್ ಇದೆ ನನ್ನ ಮೊದಲು ಅಲ್ಲೇ ಪ್ರೊಫೆಸರ್ ಆಗಿದೆ ನಿಮ್ಗೆ ಎಲ್ಲಿ ಏನಾದ್ರು ಕಾರ್ಯಕ್ರಮ ಬೇಕು ಅಷ್ಟೇ ಅಲ್ದಿರ ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ ಕ್ಯಾನ್ಸರ್ ಡಿಟೆಕ್ಷನ್ ಆಗಿಂದಾಗೆ ಮಾಡ್ತೀವಿ ನೀವೆಲ್ಲಾದರೂ ಒಂದು ಜಾಗ ಸೂತಿಸಿದ್ರೆ ನನ್ನ ಸಹ ಸದಾ ಇರುತ್ತೆ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಈ ಈ ರೀತಿಯ ಅವಕಾಶಗಳು ನೀವು ಕೊಡೋದ್ರಿಂದ ನಮಗೆ ಮಾಡಲಿಕ್ಕೆ ನಾವು ಮಾಡೋದೇನು ದೊಡ್ಡ ಕೆಲಸ ಅಲ್ಲ ನೀವು ಕೊಟ್ಟ ಅವಕಾಶ ಉಪಯೋಗಿಸ್ಕೊಂಡು ಜನಸಾಮಾನ್ಯರಿಗೆ ನಿಮ್ಮೊಟ್ಟಿಗೆ ನಾವು ಸೇವಾ ಮಾಡಲಿಕ್ಕೆ ಸದಾ ಸಿದ್ಧ ಅಂತ ಹೇಳ್ತೀನಿ ನಮಸ್ಕಾರ ಇವತ್ತು ಶ್ರೀ ಕಲಾಜ್ಯೋತಿ ಜ್ಯೋತಿ ವಿಶೇಷ ಮಕ್ಕಳ ಎಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಈ ಒಂದು ವಿಚಾರ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ ಯಾಕೆ ಎಲ್ಲರೂ ಎಲ್ಲೂ ಕೂಡ ವ್ಯಕ್ತಿಯ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಡ್ತಾರೆ ಆದ್ರೆ ಸುಮಾರು ಜನ ನನಗೆ ಹೇಳ್ತಾರೆ ನಿಮ್ಮ ಹುಟ್ಟುಹಬ್ಬ ಹಬ್ಬ ಯಾವಾಗ ಅಂತ ನನ್ನ ಹುಟ್ಟುಹಬ್ಬ ಹಬ್ಬ ಚೆನ್ನಾಕೆಂದ್ರೆ ಐವತ್ತಕ್ಕೂ ಹೆಚ್ಚು ಮಕ್ಕಳು ನಮ್ಮಲ್ಲಿ ಇವತ್ತು ಊಟ ವಸತಿ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ ತೆಲುಪು ಪಡ್ಕೊಳ್ತಾ ಇದಾರೆ ಸಿಂಗಲ್ ಪೇರೆಂಟ್ಸ್ ಮಕ್ಕಳು ತಂದೆ ಇದ್ದು ತಾಯಿ ಇರಲ್ಲ ತಾಯಿ ಇದ್ದು ತಂದೆ ಇರಲ್ಲ ಅಂತ ಮಕ್ಕಳುಗಳಿಗೆ ಇಬ್ರು ಇಲ್ದಿರುವಂತ ಮಕ್ಕಳು ತಂದದ ಇಲ್ದಿರುವಂತಹ ಮಕ್ಕಳುಗಳನ್ನ ನಾವು ಹ್ಯಾಂಡಿಕಾಫ್ಟ್ ಬೆಡ್ರಿಡನ್ ಮಕ್ಕಳು ಮೆಂಟಲಿ ಫಿಸಿಕಲ್ ಹ್ಯಾಂಡಿಕಾಫ್ಟ್ ಬ್ಲೈಂಡು ಈ ತರ ಮಕ್ಕಳುಗಳಿಗೆ ಉಚಿತವಾಗಿ ಆಶ್ರಯವನ್ನು ಕೊಟ್ಟಿದ್ದೀವಿ ನಿರಂತರವಾಗಿ ಸೇವೆ ನಡ್ಕೊಂಡು ಹೋಗ್ತಾ ಇದೆ ಈ ತರ ವೈದ್ಯರು ನಮಗೆ ಸಂಪರ್ಕ ಆಗಿದ್ದಾರೆ ಈ ತರದಲ್ಲೇ ಒಬ್ರು ಯಾರೋ ಭೇಟಿ ಆದರೂ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಸೇವೆಗೆ ಇರ್ತಾರೆ ಹಾಗಾಗಿ ನಾವು ಇಂದ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹೇಗಪ್ಪ ಭೇಟಿ ಮಾಡೋದು ಅಂತ ಇವತ್ತೊಂದು ವೇದಿಕೆಯಲ್ಲಿ ಸಿಕ್ಕಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿಕೊಂಡಿದ್ದಾರೆ ನಿರಂತರವಾಗಿ ಅವರ ಸಹಕಾರ ನಮ್ಮ ಆಶ್ರಮಕ್ಕೆ ಅತಿ ಅಗತ್ಯವಾಗಿದೆ ಟಿ ಬಿ ಮತ್ತೆ ಹಲವಾರು ಗಣ್ಯರಿಗೆ ಹೋಗಿದ್ದಾರೆ ಇನ್ನು ಸ್ವಾಮೀಜಿಗಳು ಕೂಡ ಐದು ನಿಮಿಷದಲ್ಲಿ ಸ್ವಾಮೀಜಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪ್ರಮಾಣವಾಗಿ ಸಹಕರಿಸುವಂತೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ಕೆ ಇಷ್ಟಪಡ್ತೀನಿ ಸಂಸ್ಥಾಪಕರಾದಂತ ಮುನಿರಾಜ್ ಈ ಸಮಾಜದಲ್ಲಿ ಏನು ದಿವ್ಯ ಚೇತನರಿದ್ದಾರೆ ಅವರಿಗೆ ಆಸರೆಯಾಗಿ ನಿಂತು ಅವರ ಎಲ್ಲರ ದೈಹಿಕ ಮಾನಸಿಕ ವೈಫಲ್ಯವನ್ನು ಮರೆತು ಈ ಸಮಾಜದಲ್ಲಿ ನಾವು ಕೂಡ ಮುಖ್ಯ ವಾಹಿನಿಗೆ ಬರಬಹುದು ಅನ್ನೋ ಒಂದು ಚೈತನ್ಯವನ್ನ ತುಂಬುವಂತ ಕೆಲಸವನ್ನ ತುಂಬಾ ಶ್ರದ್ಧೆಯಿಂದ ಸಂಯಮದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಲಾ ಜ್ಯೋತಿ ಚಾರಿಟಬಲ್ ಟ್ರಸ್ಟ್ ನ ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಸಮಾಜಮುಖಿ ಕೆಲಸಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ ಅವರೆಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸುವಂತ ಒಂದು ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ದಾರೆ ಕಲಾ ಜ್ಯೋತಿ ಅದು ಕೇವಲ ಕಲಾ ಜ್ಯೋತಿ ಅಂದ್ರೆ ಬರೀ ಪ್ರದರ್ಶನಕ್ಕೆ ಅಲ್ಲ ಈ ಒಂದು ಕಲಾ ಜ್ಯೋತಿ ಯಾರು ದುರ್ಬಲರಿದ್ದಾರೆ ಯಾರು ದೀನ್ ಇದ್ದಾರೆ ಯಾರು ವಿಕಲಚೇತನರಿದ್ದಾರೆ ಅವರಲ್ಲಿ ಆತ್ಮ ಜ್ಯೋತಿಯನ್ನ ಹಚ್ಚಿ ಆ ಮೂಲಕ ಉದ್ದೀಪನಗೊಳಿಸುವಂತ ಕೆಲಸವನ್ನ ನಿಜಕ್ಕೂ ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಸಂಸ್ಥಾಪಕರಾದಂತ ಮುನರಾಜರವರಿಗೆ ಭಗವಂತ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ ಯಾರು ಈ ಜಗತ್ತಿನಲ್ಲಿ ನಮಗೆ ಏನೂ ಇಲ್ಲ ನಾವೆಲ್ಲರೂ ಸಹ ಭಗವಂತ ನಮ್ಮಲ್ಲಿ ಏನೋ ಕಿತ್ಕೊಂಡ್ಬಿಟ್ಟಿದಾನೆ ಅಂತ ಭಾವನೆ ಇರುತ್ತಲ್ಲ ಅವರೆಲ್ಲರ ಭಾವನೆಯನ್ನ ವಿಷಿಗೊಳಿಸಿ ಅವರಲ್ಲಿ ಆತ್ಮಶಕ್ತಿಯನ್ನ ಆತ್ಮ ಚೈತನ್ಯವನ್ನ ತುಂಬುವಂತ ಕೆಲಸವನ್ನ ಈ ಕಲಾ ಜ್ಯೋತಿ ಟ್ರಸ್ಟ್ ಮಾಡಲಿ ಆ ಶಕ್ತಿಯನ್ನು ಭಗವಂತ ಅವರಿಗೆ ಮುನರಾಜ್ಗೌಡರಿಗೆ ಮುನರಾಜ್ ಗೌಡರಿಗೆ ಕೊಡ್ಲಿ ಅಂತೇಳಿ ಆರೈಸ್ತೇನೆ